ಹಾಯ್, ಹೆಲೋ, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ welcome back to my channel. ನಾನು ನಿಮ್ಮ ರೂಪ. ನನ್ನ ಇವತ್ತಿನ ವ್ಲಾಗ್ ಏನು ಗೊತ್ತಾ? ಗೌರಿ ಹಬ್ಬದ ದಿವಸದ ವ್ಲಾಗ್ ಆಗಿರುತ್ತೆ. ಸೊ ನಾನು ಇಲ್ಲಿ ಬಾಗಿಣ ತುಂಬಲಿಕ್ಕೆ ಏನೆಲ್ಲ ಬೇಕೋ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆ ನಿಮಗೆ ಬಾಗಿಣ ತುಂಬೋದು ಹೇಗೆ ಅಂತ ಹೇಳಿ ಹೇಳ್ಕೊಡೋಣ, ತೋರಿಸ್ಕೊಡೋಣ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟಿಗೆ ನಾನು ಇಲ್ಲಿ ಒಂದು ಮೊರನ ತೊಗೊಂಡಿದ್ದೀನಿ. ಮೊರಕ್ಕೆ ನಾಲ್ಕು ಕಡೆ ಅಂದರೆ ಇಂಟು ಮಾರ್ಕಲ್ಲಿ ಬರೋ ಥರ ಅರಿಶಿಣನ ಹಚ್ಕೊಂಡಿದ್ದೀನಿ. ಹೊರಗಡೆ ಮತ್ತು ಒಳಗಡೆ ಎರಡು ಕಡೆ ಹಚ್ಕೊಂಡು ಅದಕ್ಕೆ ನಾಲ್ಕು ಮೂಲೆಗೂ ಕುಂಕುಮನ ಇಟ್ಕೊಂಡಿದ್ದೀನಿ. ಹಾಗೆ ಮಧ್ಯಕ್ಕೂ ಕೂಡ ಕುಂಕುಮನ ಇಟ್ಟಿದ್ದೀನಿ. ಬಿದಿರಿನ ಮೊರದಲ್ಲಿ ಲಕ್ಷ್ಮೀನಾರಾಯಣ ನೆಲೆಸಿರ್ತಾರೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಬಿದಿರಿನ ಮೊರದಲ್ಲಿ ಹನ್ನೆರಡು ಪದಾರ್ಥಗಳನ್ನು ತುಂಬಿಸಿ ಇಡ್ತೇವೆ. ಅದು ಹನ್ನೆರಡು ಪದಾರ್ಥಗಳು ಯಾವ ದೇವರನ್ನು ಪ್ರತಿನಿಧಿಸುತ್ತೆ ಅಂತ ಹೇಳಿ ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅರಿಶಿಣದಲ್ಲಿ ಗೌರಿ, ಕುಂಕುಮದಲ್ಲಿ ಮಹಾಲಕ್ಷ್ಮಿ, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ, ಹಣ್ಣಿನಲ್ಲಿ ಜ್ಞಾನಲಕ್ಷ್ಮಿ, ತೆಂಗಿನಕಾಯಿಯಲ್ಲಿ ಸಂತಾನಲಕ್ಷ್ಮಿ, ಉದ್ದಿನಬೇಳೆಯಲ್ಲಿ ಸಿದ್ಧಲಕ್ಷ್ಮಿ, ತೊಗರಿಬೇಳೆಯಲ್ಲಿ ವರಲಕ್ಷ್ಮಿ, ಹೆಸರು ಬೇಳೆಯಲ್ಲಿ ವಿದ್ಯಾಲಕ್ಷ್ಮಿ, ಬೆಲ್ಲದಲ್ಲಿ ರಸಲಕ್ಷ್ಮಿ, ವಸ್ತ್ರದಲ್ಲಿ ಸೌಭಾಗ್ಯಲಕ್ಷ್ಮಿ, ಅಕ್ಕಿಯಲ್ಲಿ ಶ್ರೀಲಕ್ಷ್ಮಿ, ಕಾಡಿಗೆಯಲ್ಲಿ ಲಚ್ಚಾಲಕ್ಷ್ಮಿ, ಬಾಚಣಿಗೆಯಲ್ಲಿ ಶೃಂಗಾರಲಕ್ಷ್ಮಿ, ಸಿಂಧೂರದಲ್ಲಿ ಸರಸ್ವತಿ, ಕನ್ನಡಿಯಲ್ಲಿ ರೂಪಲಕ್ಷ್ಮಿ. ಈ ಎಲ್ಲ ದೇವರುಗಳು ನಮ್ಮ ಸಂಸಾರಕ್ಕೆ ನೆಮ್ಮದಿಯನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು ನೀಡಲಿ ಎಂದು ಮುತ್ತೈದೆಯರಿಗೆ ನಾವು ಬಾಗಿಣವನ್ನು ನೀಡಬೇಕಾಗಿರೋದು ನಮ್ಮ ಸಂಸ್ಕೃತಿ ಅಥವಾ ನಮ್ಮ ಪದ್ಧತಿ ಅಂತ ಹೇಳಿ ಹೇಳಬಹುದು. ಇದಿಷ್ಟು ಪದಾರ್ಥಗಳನ್ನ ತುಂಬಿಸಿ ಆಗಿದ್ಮೇಲೆ ಅದರಲ್ಲಿ ನಾವು ಕಾಣಿಕೆ ಕೂಡ ಇಟ್ಕೋಬಹುದು. ನಮ್ಮ ಇಷ್ಟಾನುಸಾರ ಅಟ್ಲೀಸ್ಟ್ ಒನ್ ರುಪಿ ಕೂಡ ಹಾಕ್ಬೋದು. ಹಾಕಿ ಅದನ್ನು ಆಗಿದ್ಮೇಲೆ ನಾವು ಮೇಲ್ಗಡೆಯಿಂದ ಕೂಡ ಒಂದು ಮೊರನ ಮುಚ್ಚಬೇಕಾಗತ್ತೆ. ಆ ಮೊರಕ್ಕೂ ಕೂಡ ನಾವು ಇಂಟು ಮಾರ್ಕಲ್ಲಿ ಅರಿಶಿಣವನ್ನು ಹಚ್ಕೊಂಡಿರಬೇಕು. ಮುಖ ಈ ಈ ಕಡೆ ಸೈಡ್ ಬರೋ ಥರ ಇಟ್ಕೋಬೇಕಾಗುತ್ತೆ. ಅದಕ್ಕೂ ಕೂಡ ನಾಲ್ಕು ಕಡೆಯೂ ಕುಂಕುಮನ ಹಚ್ಚಿ ಆಗಿದ್ಮೇಲೆ ಅದಕ್ಕೆ ಅಳ್ಬತ್ತಿ ಮತ್ತು ಗೆಜ್ಬತ್ತಿ ಅಂತ ಹೇಳಿ ಹೇಳ್ತೀವಲ್ವ, ಹತ್ತಿಯಲ್ಲಿ ಮಾಡ್ಕೊಳ್ಳೋದು, ಅದನ್ನು ಇಟ್ಕೊಂಡು ನಾವು ಆಮೇಲಿಂದ ನಾಲ್ಕು ಕಡೆ ಸೇರೋ ರೀತಿಯಲ್ಲಿ ದಾರವನ್ನು ಕಟ್ಕೋಬೇಕು. ಇದಿಷ್ಟು ರೆಡಿ ಮಾಡ್ಕೊಂಡು ಆಗಿದ್ಮೇಲೆ ನಾವು ಕುಂಕುಮ ಕೊಡೋ ಟೈಮಲ್ಲಿ ಕೂಡ ಮೇಲ್ಗಡೆ ಕೂಡ ಎರಡು ಎಲೆ ಅಡಿಕೆ, ದಕ್ಷಿಣೆ ಮತ್ತು ಎರಡು ಬಾಳೆಹಣ್ಣನ್ನು ಇಟ್ಬಿಟ್ಟು ಕುಂಕುಮ ಕೊಟ್ಟು ಬಾಗಿಣವನ್ನು ಕೊಡಬೇಕು. ಇದು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ತೋರಿಸ್ಕೊಟ್ಟಿದ್ದೀನಿ. ಏನಾದರೂ ತಪ್ಪಿದ್ದರೆ ಕ್ಷಮಿಸಿ. ಈ ರೀತಿ ಕಟ್ಕೊಂಡು ರೆಡಿ ಮಾಡ್ಕೊಬೇಕು.
ಬಾಗಿಣ ಎಲ್ಲ ರೆಡಿ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬರೋ ಅಷ್ಟರಲ್ಲಿ ದೇವಿ ಅಲಂಕಾರನ ತುಂಬಾ ಚೆನ್ನಾಗಿ ರೆಡಿ ಮಾಡಿದರು. ಸೊ ನಾವಲ್ಲಿ ಬಾಗಿಣ ಎಲ್ಲ ಇಟ್ಬಿಟ್ಟು ಒಂದಷ್ಟೊತ್ತು ದೇವಿ ಅಲಂಕಾರ ಎಲ್ಲ ಮಾಡಿ ಪ್ರಸಾದ ಎಲ್ಲ ರೆಡಿ ಮಾಡ್ಕೊಳ್ಳೋ ತನಕ ವೆಯ್ಟ್ ಮಾಡಿ ಆ ನಂತರ ಪೂಜೆನ ಶುರು ಮಾಡಿದ್ವಿ. ಈ ಸಲ ದೇವರು ಬಂದಿದ್ದು ಅಂದರೆ ಗೌರಿ ಬಂದಿದ್ದು ಬಳೆ ಮೇಲಂತೆ. ಅಂದರೆ ನಮ್ಮೂರಲ್ಲೆಲ್ಲ ಹೇಗೆ ಸಂಪ್ರದಾಯ ಅಂತ ಹೇಳಿದ್ರೆ ಗೌರಿನ ತರಲಿಕ್ಕೆ ಅಂತ ಹೇಳಿ ಹೊಳೆಗೆ ಹೋಗ್ತಾರೆ. ಅಲ್ಲಿ ಹೊಳೆಗೆ ಅಂದರೆ ಗಂಗೆ ಒಳಗಡೆಗೆ ಕೈ ಹಾಕಿದಾಗ ಅಲ್ಲಿ ಅವ್ರಿಗೆ ಏನು ಸಿಗತ್ತೆ ಅಂದರೆ ಒಂದೊಂದು ಸಲ ಕಪ್ಪೆ ಚಿಪ್ಪು ಸಿಗತ್ತಂತೆ, ಒಂದೊಂದು ಸಲ ಶಂಕು ಸಿಗುತ್ತೆ, ಒಂದೊಂದು ಸಲ ಬಳೆ ಸಿಗುತ್ತೆ, ಒಂದೊಂದು ಸಲ ಹೂವು ಸಿಗುತ್ತೆ. ಈ ರೀತಿ ಸಿಕ್ಕಿದಾಗ ಅವರು ಅದ್ರ ಮೇಲೆ ಗೌರಿ ಬಂದಿರೋದು ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಈ ಸಲ ಗೌರಿನ ತರಲಿಕ್ಕೆ ಅಂತ ಹೋದಾಗ ಬಳೆ ಸಿಕ್ಕಿತ್ತಂತೆ. ಹಾಗಾಗಿ ಬಳೆ ಮೇಲೆ ದೇವರು ಬಂದಿರೋದು ಈ ಸಲ ಅಂತ ಹೇಳಿ ಪುರೋಹಿತರು ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅವರು ಬಳೆಗಳನ್ನು ತಂದು ಅಲ್ಲಿ ಇಟ್ಟು ಪೂಜೆನ ಮಾಡಿದರು. ನಾವು ಯಾರೆಲ್ಲ ಅಲ್ಲಿ ಹೋಗಿದ್ವೋ ಅವರು ಎಲ್ಲರೂ ಪೂಜೆ ಎಲ್ಲ ಮಾಡಿ ಆಗಿದ್ಮೇಲೆ ಎಲ್ಲರಿಗೂ ಕೂಡ ಬಳೆಗಳನ್ನು ಕೊಟ್ಟರು ಈ ಸಲ ಅವರು ನಮಗೆ. ಸೊ ಎಲ್ಲರೂ ಪೂಜೆಯನ್ನು ಮುಗಿಸ್ಕೊಂಡ್ವಿ. ಅಲ್ಲಿ ಹೋಗಿದ್ದವ್ರು ಎಲ್ಲರೂ ಕೂಡ ಪೂಜೆನ ಮಾಡಿದ್ವಿ ತಾಯಿಗೆ. ತಾಯಿ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದರು. ತಾಯಿ ಎದ್ದು ಬರೋ ಥರ ಕಾಣಿಸ್ತಾ ಇತ್ತು ಅಂತ ಹೇಳಿ ಹೇಳ್ಬೋದು. ಸೊ ಎಲ್ಲರಿಗೂ ತುಂಬಾ ಖುಷಿಯಾಯಿತು ತಾಯಿನ ಅಲ್ಲಿ ಪೂಜೆ ಮಾಡಿಕೊಂಡು ನಮಸ್ಕಾರ ಮಾಡಿಕೊಂಡು ದೇವಸ್ಥಾನದಲ್ಲಿ ಕೂತಿದ್ರೇ ಒಂದು ರೀತಿ ಸಮಾಧಾನ ಅಂತ ಹೇಳ್ಬೋದು. ಸೊ ಹೆಣ್ಮಕ್ಳ ಸಾಮ್ರಾಜ್ಯ ಆಗಿತ್ತು ಇಲ್ಲಿ ದೇವಸ್ಥಾನದಲ್ಲಿ ಅಂತ ಹೇಳಿ ಹೇಳ್ಬೋದು. ನಾವೆಲ್ಲರೂ ಪೂಜೆನ ಮುಗಿಸ್ಕೊಂಡ್ವಿ. ಆನಂತರ ರತ್ನತೆ ಕೂಡ ಪೂಜೆನ ಮುಗಿಸ್ಕೊಂಡು ದೇವ್ರಿಗೆ ಸೋಗುಲು ಕಟ್ತೀನಿ ಅಂತ ಹೇಳಿಬಿಟ್ಟು ಕೆಳಗಡೆ ಇಟ್ಕೊಂಡು ಕಟ್ತಾಯಿದ್ರು. ಆಮೇಲೆ ಅಲ್ಲಿ ಪುರೋಹಿತರು ಕೂಗ್ಬಿಟ್ಟು ಹೇಳಿದ್ರು, ಕೆಳಗಡೆ ಇಟ್ಕೊಂಡು ಕಟ್ಟಬಾರ್ದಮ್ಮ, ಮಡ್ಲಲ್ಲಿ ಮಡ್ಕೊಂಡು ಕಟ್ಬಿಟ್ಟು ಆಮೇಲೆ ದೇವ್ರ ಹತ್ರ ಹಿಡಿ ಅಂತ ಹೇಳಿ. ಸೊ ಆಮೇಲೆ ಅತ್ತೆ ಕೆಳಗಡೆ ಕೂತ್ಕೊಂಡು ಆಮೇಲೆ ಒಂದು ಬ್ಲೌಸ್ ಪೀಸ್ ಮೇಲೆ ಅವ್ರು ತಂದಿದ್ದಂಥದ್ದು ಅಕ್ಕಿ, ಬೆಲ್ಲ, ಬ್ಲೌಸ್ ಪೀಸು ಮತ್ತು ಅರಿಶಿಣ, ಕುಂಕುಮ ಮತ್ತು ಬೆಲ್ಲ, ತೆಂಗಿನಕಾಯಿ ಎಲ್ಲದನ್ನು ಕೂಡ ಒಂದು ಬ್ಲೌಸ್ ಪೀಸಲ್ಲಿ ಹಾಕಿ ಅದನ್ನು ಗಂಟನ್ನು ಕಟ್ಟಿ ಸೋಗುಲನ್ನ ದೇವ್ರ ಹತ್ರ ಇಟ್ಟರು. ಸೊ ಇದೆಲ್ಲ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ.
ಎಲ್ಲರೂ ಪೂಜೆ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ನಾವು ದೇವರಿಗೆ ಬಾಗಿಣವನ್ನು ಕೊಡೋಣ ಅಂತ ಹೇಳ್ಬಿಟ್ಟು ನಾವೇನು ಬಾಗಿಣನ ತುಂಬಿಕೊಂಡು ಮೊರನ ತೊಗೊಬಂದಿದ್ವಲ್ವ, ಅದನ್ನು ದೇವ್ರ ಮುಂದೆ ಇಟ್ಟು ಅದಕ್ಕೆ ಅರಿಶಿಣ, ಕುಂಕುಮ, ಹೂವು, ಅಕ್ಷತೆ ಹಾಕಿ ಗಂಧದ ಕಡ್ಡಿಯಿಂದ ಪೂಜೆ ಮಾಡಿ, ಹಾಗೆ ಕರ್ಪೂರದಿಂದ ಆರತಿನ ಮಾಡಿ ಅದನ್ನು ದೇವರಿಗೇ ನಾವು ಕೊಡ್ತಾಯಿದ್ವಿ. ಫಸ್ಟ್ ಬಾಗಿಣನ ದೇವ್ರಿಗೇ ಕೊಡ್ತಾಯಿದ್ವಿ. ನಾನು ಮತ್ತು ಭಾರತಿ ಇಬ್ಬರು ಸೇರಿ ಪೂಜೆಯನ್ನು ಮುಗಿಸ್ಕೊಂಡು ದೇವ್ರಿಗೆ ಬಾಗಿಣವನ್ನು ಕೊಡ್ತಾಯಿದ್ದೀವಿ. ಬಾಗಿಣನ ಗೌರಿಗೆ ಕೊಟ್ವಿ. ಎರಡನೇ ಬಾಗಿಣನ ನಾವು ನಮ್ಮ ಅತ್ತೆಗೆ ಕೊಡ್ತಾಯಿದ್ದೀವಿ. ಅಂದರೆ ನಾವು ಮೂರು ಬಾಗಿಣನ ರೆಡಿ ಮಾಡಿದ್ದೆ. ಒಂದು ದೇವರಿಗೆ, ಒಂದು ಅಪ್ಪನ ಮನೆಗೆ, ಒಂದು ಅತ್ತೆ ಮನೆಗೆ ಅಂತೇಳಿ ಮೂರು ಬಾಗಿಣನ ರೆಡಿ ಮಾಡಿದ್ದೆ. ಸೊ ಒಂದನ್ನು ನಾವು ದೇವರಿಗೆ ಕೊಟ್ವಿ, ಎರಡನೇದು ನಮ್ಮ ಅತ್ತೆಗೆ ಕೊಡ್ತಾಯಿದ್ವಿ, ನಮ್ಮ ಚಿಕ್ಕತ್ತೆಗೆ. ಸೊ ಮೂರನೇದು ನಾನು ಅವರ ಕಡೆಯಿಂದ ಯಾರಾದರೂ ಬರಬೇಕಿತ್ತು, ಭಾರತಿ ಅಕ್ಕ ತಂಗೀರು ಯಾರೂ ಬರಲಿಲ್ಲ. ಸೊ ಹಾಗಾಗಿ ಅದನ್ನು ನಾನೇ ತಗೊಂಡೆ. ಸೊ ಮೂರು ಮೂರು ಬಾಗಿಣವನ್ನು ಕೊಟ್ವಿ. ನಾವು ಮೂರು, ಐದು ಅಥವಾ ಒಂಬತ್ತು ಬಾಗಿಣಗಳನ್ನ ಕೊಡ್ಬೋದು. ನಮ್ಮ ಶಕ್ತಿ ಅನುಸಾರ ಅಥವಾ ನಮ್ಮ ಇಷ್ಟಾನುಸಾರ ನಾವು ಕೊಡಬಹುದು. ಆದರೆ ಬೆಸ ಸಂಖ್ಯೆಯಲ್ಲಿ ಕೊಡಬೇಕಾಗತ್ತೆ. ಮೂರು ಜನರಿಗೆ ಅಥವಾ ಐದು ಜನರಿಗೆ ಅಥವಾ ಒಂಬತ್ತು ಜನಕ್ಕೆ ಕೊಡಬೇಕಾಗತ್ತೆ. ಸೊ ನಾವು ಮೂರು ಜನರಿಗೆ ಕೊಡೋಣ, ಮೂ ದೇವ್ರಿಗೂ ಆಗುತ್ತೆ, ಅಪ್ಪನ ಮನೆಗೂ ಆಗುತ್ತೆ, ಹಾಗೆ ಗಂಡನ ಮನೆಗೂ ಆಗುತ್ತೆ ಅಂತೇಳಿ ಮೂರು ಬಾಗಿಣವನ್ನು ಕೊಟ್ವಿ. ಇದೆಲ್ಲ ಆಗಿದ್ಮೇಲೆ ನಾವಲ್ಲಿ ಯಾರೆಲ್ಲ ಇರ್ ಇದ್ವಿ ಅಲ್ವಾ ಮುತ್ತೈದೆಯರಿಗೆಲ್ಲರಿಗೂ ಕೂಡ ಅರಿಶಿನ ಕುಂಕುಮನ ಕೊಟ್ವಿ ಒಬ್ರಿಗೊಬ್ರು. ಅರಿಶಿನ, ಕುಂಕುಮ, ಅಕ್ಷತೆ, ಹೂವಿನ ಜೊತೆ ತಾಂಬೂಲ ಇಟ್ಟು ತಾಂಬೂಲದ ಜೊತೆಗೆ ಹಣ್ಣುಗಳನ್ನ ಕೂಡ ತೊಗೊಂಡೋಗಿರ್ತೀವಿ. ಅಂದರೆ ಕಿತ್ತಳೆ ಹಣ್ಣಿರ್ಬೋದು, ಮತ್ತು ಬಾಳೆಹಣ್ಣು, ಮತ್ತು ಇನ್ನೊಂದು ಯಾವುದು ಸೀಬೆಹಣ್ಣು, ಅದೆಲ್ಲದನ್ನು ಕೂಡ, ಮತ್ತು ಹೆಸ್ರುಬೇಳೆ, ಸೌತೆಕಾಯಿ, ಅದು ಎಲ್ಲದನ್ನು ಕೂಡ ತಾಂಬೂಲದ ಜೊತೆ ಇಟ್ಕೊಂಡು ಅಲ್ಲಿರುವಂಥ ಮುತ್ತೈದೆಯರಿಗೆಲ್ಲರಿಗೂ ಕೂಡ ಕುಂಕುಮನ ಕೊಡ್ತೀವಿ. ಸೊ ಹಾಗೆಯೇ ಎಲ್ಲರೂ ಕೂಡ ಅಲ್ಲಿದ್ದವರೆಲ್ಲರೂ ಕೂಡ ಎಲ್ಲರ್ಗು ಕೂಡ ಕೊಟ್ವಿ ಅರಿಶಿನ ಕುಂಕುಮನ.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಮನೆಗಳಲ್ಲಿ ಯಾವ ರೀತಿ ಗೌರಿ ಹಬ್ಬನ ಆಚರಿಸ್ತೀರಾ ಅಂತ ಅನ್ನೋದನ್ನು ಕಮೆಂಟ್ನ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching friends. Thank you, bye, take care.